ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಅಪರೂಪವಾದ ಹಾವು ತೋರಿಸ್ಕೊಡ್ತೀನಿ ನಿಮಗೆ. ಅಂದರೆ ಅದು ತುಂಬ ದಿವಸ ಆಗಿತ್ತು ನನಗೆ ಸಿಕ್ಕಿ, ಇದೇ ಇವಾಗ ಸಿಕ್ಕಿ ನಾನು ಸ್ವಲ್ಪ ಕನ್ಫ್ಯೂಸ್ ಆಗಿಬಿಟ್ಟಿದ್ದೆ ಅದು ಯಾವುವು ಅಂತ. ಆವಾಗ ನಾನು ತುಂಬ ಪ್ರಯತ್ನ ಪಟ್ಟು ನೋಡಿದೆ, ಅದು ಯಾವುವು ಅಂತ ಗೊತ್ತಾಯಿತು. ಅದು ಯಾವುವು ಅಂತ ಇವಾಗ ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಈ ಹಾವು ಬಂದುಬಿಟ್ಟು ಹಸಿರು ಕೀಲ್ಬೇಕು ಅಂತ ಇದು. ಇದು ಬಂದ್ಬಿಟ್ಟು ವಿಷರಹಿತ ಹಾವು ಇದು. ನೋಡಿ ಎಷ್ಟು ಸೂಪರಾಗೈತೆ ಅಂದರೆ ಒಂದು ನೋಡಿ ಎಷ್ಟು ಸೂಪರಾಗೈತೆ ಹಾವು ಅಂದರೆ ತುಂಬ ಆ್ಯಕ್ಟಿವ್ ಆಗಿದೆ. ಹಾಗೆ ಕಲರ್ ನೋಡಿ ಎಷ್ಟು ಸೂಪರಾಗೈತೆ. ಇವಾಗ ಫಾರೆಸ್ಟ್ ನೇಚರ್ಗೆ ಬಿಟ್ಬಿಡೋಣ, ಹೋಗಲಿ, ಅದು ಹೋಯ್ತಾ ಇದೆ.